MLA politics ಏನೂ ಸಹ ಇಲ್ಲ ಇದರಲ್ಲಿ. ನನ್ನ ಫರ್ಮ್ ಬಿಲೀಫ್ ಏನಂತ ಹೇಳಿದ್ರೆ, ಮುಂದಿನ ಸಮಾಜವನ್ನ ನಡೆಸಬಲ್ಲಂತ, ಕಾಪಾಡಬಲ್ಲಂತ, ದೇಶವನ್ನ ರಕ್ಷಿಸಬಲ್ಲಂತ ಶಕ್ತಿ ಈ ಕ್ಲಾಸ್ ರೂಮ್ ನಲ್ಲಿ ಕುಳಿತಿರುವಂತ, ಈ ಹಾಲ್ ನಲ್ಲಿ ಕುಳಿತಿರುವಂತ ಯುವಕರ ಯುವತಿಯರ ತಂಡ ಏನಿದೆ ನಿಮ್ ಕೈಯಲ್ಲಿರುತ್ತೆ. ನನ್ನ ಪ್ರಬಲವಾದ ನಂಬಿಕೆ, this my belief. ಈ ನಂಬಿಕೆ ಉಳ್ಳಂತ ಒಬ್ಬ ವ್ಯಕ್ತಿಯಾಗಿ ನಿಮ್ಮ ಮುಂದೆ ನಿಂತಿದ್ದೇನೆ. MLA MLA ಮತ್ತೊಂದು ಇನ್ನೊಂದು ಬ್ಯಾನರ್ ಎಲ್ಲ ಹಾಕಿದ್ದಾರೆ, ಅದು ಬೇರೆ ವಿಷಯ. ಮಾತಾಡ್ಲಿಕ್ಕೆ ಬಂದ್ರೆ ನನಗೆ ಬ್ಯಾನರ್ ಎಲ್ಲ ಹಾಕಿರ್ಬೋದು. ನಾನು ಇಲ್ಲಿ ಮಾತಾಡ್ಬೇಕಾದ್ರೆ ನಿಮಗೆ ಆದಷ್ಟು ಸೂಕ್ಷ್ಮವಾಗಿ ನಿಮಗೆ ಬೋರ್ ಆಗದಂತ ರೀತಿಯಲ್ಲಿ ಕೆಲವು ವಿಷಯಗಳನ್ನ ನಿಮ್ಮ ಮುಂದಿಡುವಂತ ಪ್ರಯತ್ನವನ್ನ ಮಾಡ್ತೇನೆ. Mainly I will be talking about drug addiction. Drug addiction ಮೊದಲು ನಿಮಗೆ ಡ್ರಗ್ಸ್ ಬಗ್ಗೆ ಗೊತ್ತಿರಬೇಕು. Knowledge is very important. ನಿಮ್ಗೆ ನಾಲೆಜ್ ಇಲ್ಲದಿದ್ರೆ, ಡ್ರಗ್ಸ್ ಬಗ್ಗೆ ವಿಷಯನೇ ಗೊತ್ತಿಲ್ಲದಿದ್ರೆ, ಯಾರೋ ಒಬ್ಬ ಫ್ರೆಂಡ್ ಇರ್ಬೋದು ಅಥವಾ ಯಾರೋ ಒಬ್ಬ ವ್ಯಕ್ತಿ ಇರ್ಬೋದು, ನಿಮ್ಗೆ ಡ್ರಗ್ಸ್ ಅನ್ನು ಇಂಟ್ರೊಡ್ಯೂಸ್ ಮಾಡಿದಾಗ ಅದರ ಕೆಟ್ಟ ಹಾಳು ವಿಷಯಗಳ ಬಗ್ಗೆ ನಿಮ್ಗೆ ಗೊತ್ತಿರುವುದಿಲ್ಲ. ಯಾಕಂದ್ರೆ ನಿಮ್ಗೆ ಅದರ ನಾಲೆಜ್ ಇರುವುದಿಲ್ಲ. ಬಂದು ಹೇಳ್ತಾನೆ, ಏ ದಾಲ ಪೂಜೆ ಅಂತ ದೆಪ್ಲ ಅಂತ ಬೈಪ್ಲ. ನೀವು ಡ್ರಗ್ಸ್ ಅಂದ ಕೂಡಲೇ ಪಿಕ್ಚರ್ ಅಲ್ಲಿ ಆ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ನೋಡ್ತೀರಿ ಅದು ಮಾತ್ರ ಡ್ರಗ್ಸ್ ಅಲ್ಲ. ಸಿಗರೇಟ್ ಇಂದ ಹಿಡಿದು ಅಡಿಕ್ಷನ್ ಏನ್ ಬರ್ತದೆ, ಸಿಗರೇಟ್, ಆಲ್ಕೋಹಾಲ್ ಎಲ್ಲದೂ ಇದರಲ್ಲಿ ಭಾಗಿಯಾಗಿರ್ತದೆ ಡ್ರಗ್ಸ್ ಅಲ್ಲಿ. ನಾನು ಭಾಷಣ ಮಾಡುವಾಗ ನೋಟ್ಸ್ ಮಾಡೋದೇ ಇಲ್ಲ ನಾನು ಹೆಚ್ಚಾಗಿ, ಅಂದ್ರೆ ಕರೆಕ್ಟ್ ಆಗಿ ಸಬ್ಜೆಕ್ಟ್ ಅನ್ನು ಸ್ಟಡಿ ಮಾಡಿ ಬರ್ತೇನೆ. ಆದ್ರೆ ಈ ಮಕ್ಕಳಿಗೆ, ಸ್ಟೂಡೆಂಟ್ಸ್ ಕೇಳುವಂತ ಸಮಯದಲ್ಲಿ ನೀವು ನಾನಿಲ್ಲಿ ಮಾತಾಡುವಾಗಲೇ ಅಲ್ಲಿ ಗೂಗಲ್ ಮಾಡ್ತೀರಿ ನೀವು ಯಾರಾದ್ರೂ ಕೂತ್ಕೊಂಡು, ಮತ್ತೆ ತಪ್ಪು ಬಂಡೆಲ್ಲ ಅಂತ ಹೇಳಿದ್ರು ಕಷ್ಟ. ಹಾಗೆ ಎಲ್ಲೂ ಸಹ ತಪ್ಪಿ ಹೋಗ್ಬಾರ್ದು ಅನ್ನುವಂಥ ಕಾರಣಕ್ಕೆ ನೋಟ್ಸ್ ಮಾಡಿದ್ದೇನೆ. ಯಾಕಂತ ಹೇಳಿದ್ರೆ ಒಂದು ವೇಳೆ ಸೈಂಟಿಫಿಕಲಿ ನಾನೀಗ ಕ್ಲಾಸಸ್ ತೆಗೆದು ತುಂಬಾ ಕಮ್ಮಿ ಆಗಿದೆ, ಇನ್ನು ಸೈಂಟಿಫಿಕಲಿ ಕೆಲವು ಏನೆಲ್ಲ ಪ್ರೂವ್ ಆಗಿದೆ ಅದನ್ನೆಲ್ಲ ಕೆಲವು ಸತಿ ಸಿಂಥೆಟಿಕ್ ಡ್ರಗ್ಸ್ ಇರ್ಬೋದು, ಎಲ್ಲದ ಹೆಸರು ನೆನಪು ಹೋಗ್ತದೆ. ಅದಕ್ಕೋಸ್ಕರ ಬರ್ಕೊಂಡ್ ಬಂದಿದ್ದೇನೆ, ನಿಮ್ಗೆ ಹೇಳ್ತೇನೆ ಏನೇ ಇದ್ರು ಸರ್. ಕ್ಯಾರೆಕ್ಟರ್ ಬಿಲ್ಡಿಂಗ್ ಬಹಳ ಮುಖ್ಯ. ಕ್ಯಾರೆಕ್ಟರ್ ಬಿಲ್ಡಿಂಗ್ ಅಂದ್ರೆ ಗೊತ್ತಾಗಿರ್ಬೋದು ನಿಮ್ಗೆ, ನಿಮ್ಮಲ್ಲಿರುವಂತಹ ಕ್ಯಾರೆಕ್ಟರ್ ಏನಿದೆ ಅದನ್ನ ಗಟ್ಟಿ ಮಾಡುವಂತ ಕೆಲಸ ಏನಿದೆ ಅದು ಮಾಡಿದ್ರೆ ಮಾತ್ರ ಯುವಕರನ್ನ ತಯಾರು ಮಾಡ್ಬೋದು, ಮುಂದಿನ ಪೀಳಿಗೆ ದೇಶದ ಪರವಾಗಿ ಯೋಚನೆ ಮಾಡುವಂತ ಪೀಳಿಗೆ ತಯಾರು ಮಾಡಬಹುದು ಅಂತ ಯೋಚನೆ ಅವರದ್ದಿತ್ತು. ಅದರ ಭಾಗವಾಗಿ ಯುವಕರು ತಪ್ಪು ದಾರಿಗೆ ಹೋಗಬಾರದು, ಯುವಕರು ಸರಿದಾರಿಯಲ್ಲಿ ಹೋದ್ರೆ ಮಾತ್ರ ದೇಶ ಕಟ್ಟಲಿಕ್ಕೆ ಸಾಧ್ಯ. ದೇಶ ಸಮಾಜವನ್ನ ಕಟ್ಟಬೇಕಂತ ನಿಮ್ಮಂತ ಯುವಕರ ತಂಡ, ನೀವು ಯಾರೆಲ್ಲ ಇಲ್ಲಿ ಕೂತಿದ್ರಿ ಈಗ, ನೀವು ಒಂದು ವೇಳೆ ದಾರಿ ತಪ್ಪಿದ್ರೆ ಏನಾಗ್ತದೆ? ಒಂದು 300-400 ಜನ ಇದ್ದೀರಿ. ಈಗ 300-400 ಜನ ಸಹ ಯೋಚನೆ ಮಾಡಿ ಒಂದ್ಸರಿ, ದಾರಿ ತಪ್ಪಿದ್ರೆ ಅಂದ್ರೆ ಏನೋ ಒಂದು ಕೆಟ್ಟ ಕೆಟ್ಟ ವ್ಯವಸ್ಥೆಯಲ್ಲಿ ಸಿಲುಕಿ ನಿಮ್ಮ ಜೀವನ ಹೇಗೂ ಸಹ ಹಾಳಾಯ್ತು, ಬೇರೆಯವರ ಜೀವನ ಸಹ ಹಾಳಾಗ್ತದೆ. ಆಗ ದೇಶ ಸಮಾಜದ ಪರಿಸ್ಥಿತಿ ಏನಾಗ್ತದೆ ಸ್ವಲ್ಪ ಯೋಚನೆ ಮಾಡಿ, ಏನಾಗ್ಬೋದು ಒಂದು ವೇಳೆ ಆ ರೀತಿಯ ಪರಿಸ್ಥಿತಿ ಬಂದ್ರೆ. ಈಗ ನಾನು ಹಿಂದೆ MLA ಆಗಕ್ಕಿಂತ ಮುಂಚೆ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೆ KJ hospital ಅಲ್ಲಿ. ಸ್ಟೂಡೆಂಟ್ಸ್ ಅನ್ನ ಯಾವಾಗ ಸಹ ನಾವು ಮಾತಾಡ್ತಾ ಇದ್ದೇವೆ, ಸ್ಟೂಡೆಂಟ್ಸ್ ಕೌನ್ಸಿಲಿಂಗ್ ಇರ್ಬೋದು, ಅವ್ರ ಸಮಸ್ಯೆ ಇರ್ಬೋದು, ಇದೆಲ್ಲ ಅವರನ್ನ ಮಾತಾಡಿಸುವಂತ ಕೆಲಸ ಆಗ್ತಾನೆ ಇರ್ತದೆ. ಅದೆಲ್ಲ degree college students. Most difficult ಈ ಭಾಷಣ ಮಾಡಲಿಕ್ಕೆ ಮಸ್ತ್ ತುಂಬಾ ಕಷ್ಟ ಅಂತ ಹೇಳಿದ್ರೆ ನಿಮ್ಮಂತ ಯುವಕ ಯುವತಿಯರನ್ನು ಎದುರು ಕೂರಿಸಿ ಮಾತನಾಡುವಷ್ಟು ಡಿಫಿಕಲ್ಟ್ ಭಾಷಣ ಮತ್ತೊಂದಿಲ್ಲ. ನಾ ಬೇಕಾದ್ರೆ ನನ್ನಷ್ಟೇ ಮಾತಾಡ್ತಾ ಹೋಗ್ಬೋದು, ಅರ್ಧ ಗಂಟೆಯಲ್ಲಿ ಮುಗಿಸಿ ಅಥವಾ ಕಾಲು ಗಂಟೆಯಲ್ಲಿ ಮುಗಿಸಿ ಹೋಗೋಣ, ನನ್ನ ಕೆಲಸ ಆಯ್ತು ಅಂತ. ನೀವು ಇಲ್ಲಿಂದ ಹೋಗುವಾಗ there is something called as take away home. ನೀವು ಇಲ್ಲಿ ಬಂದು ಎಷ್ಟೊತ್ತು ಕೂತು ಒಂದು ಗಂಟೆ ಕೂತ್ಕೊಳ್ತೀರಿ, ಒಂದು ಗಂಟೆ ನಿಮ್ಮ ಜೀವನದ ಸಮಯ ಖಾಲಿ ಆಗ್ತದೆ. ಏನು ಉಪಯೋಗ? There should be some take away. ಮನೆಗೆ ಹೋಗುವಾಗ ಏನಾದ್ರು ಒಂದು ಟೇಕ್ ಅವೇ ಇರಬೇಕು, ಏನ್ ಸಿಕ್ಕಿದೆ ನಿಮ್ಗೆ ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ಅನ್ನುವಂಥದ್ದು ಬಹಳ ಮುಖ್ಯ. ಯಾಕೆ ಇದು ಕಷ್ಟ ಅಂತ ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಿಮ್ಮ ಮನಸ್ಸೇನಿದೆ ಈ ಪ್ರಾಯದಲ್ಲಿರುವಂತ ನಿಮ್ಮ ಮನಸ್ಸು ಜಿಂಕೆ ರೀತಿಯಲ್ಲಿ ಇರ್ತದೆ, ಟಕ್ಕ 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 ಆಚೆ ಈಚೆ ಓಡಾಡ್ತಾನೆ ಹಾರಾಡ್ತಾನೆ ಇರ್ತದೆ. ನಾನು ನೋಡುವಾಗ ಸಹ ಗೊತ್ತಾಗ್ತದೆ. ಚೂರು ನಾನು ತಪ್ಪಿದ್ರೆ ನೀವು ಒಂದೇ ನಿದ್ರಾದೇವಿಯ ವಶಕ್ಕೆ ಹೋಗಿಬಿಡ್ತೀರಿ, ಇಲ್ಲದಿದ್ರೆ ಮತ್ತೆ ಯಾವ್ದೋ ಕನಸಲ್ಲಿ ಹೋಗಿಬಿಡ್ತೀರಿ. ಇದು ನಾರ್ಮಲ್, ಇದು ಅಬ್ನಾರ್ಮಲ್ ಅಲ್ಲ, ಇದು ನಾರ್ಮಲ್. ಆ time students can be attentive is max 45 minutes. 45 ನಿಮಿಷಗಳಿಂದ ಜಾಸ್ತಿ ನಾನು ಒಂದು ವೇಳೆ ನಿಮ್ಮನ್ನ ಕೊರಲಿಕ್ಕೆ ಶುರು ಮಾಡಿದ್ರೆ ನೀವು ನಿದ್ರೆ ಹೋಗೋದು ಗ್ಯಾರಂಟಿ. ಹಾಗಾಗಿ ಆದಷ್ಟು ಸೂಕ್ಷ್ಮವಾಗಿ ಬೇಗ ನಾನು ನಿಮಗೆ ಏನು ಯೋಚನೆ ಮಾಡಿದ್ದೇನೆ, ಏನ್ ನಿಮ್ಗೆ ತಿಳಿಸ್ಬೇಕನ್ನೋದು ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇನೆ, ಅದನ್ನು ಮುಗಿಸುವಂತ ಕೆಲಸ ಮಾಡ್ತಾ ಇದ್ದೇನೆ. ಈ ಡ್ರಗ್ಸಿನ ಕೆಮಿಕಲ್ ಕಂಪೋಸಿಷನ್ ನಾನು ನಿಮ್ಗೆ ಹೇಳ್ತೇನೆ, ನೀವು ತಿಳ್ಕೊಳ್ಳಿ ಅಂತ. ಇದರಲ್ಲಿ ಒಂದು 3-4 ಕೆಟಗರಿಗಳಿದೆ ಡ್ರಗ್ಸ್ಗಳಲ್ಲಿ. ಈ ಕೆಟಗರಿ ಹೇಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ಡ್ರಗ್ಸ್ ತಗೊಂಡ್ರೆ ಏನ್ ಎಫೆಕ್ಟ್ ಆಗ್ತದೆ ನಿಮ್ಮ ಮೇಲೆ, ಅದರ ಮೇಲೆ ಕೆಟಗರಿ ಮಾಡಿದ್ದಾರೆ. ಆಯ್ತಾ? ಒಂದು ಡಿಪ್ರೆಸೆನ್ಸ್. ಡಿಪ್ರೆಸೆನ್ಸ್ ಏನ್ ಮಾಡ್ತದೆ? ಡಿಪ್ರೆಷನ್ ಮಾಡ್ತದೆ. ಡಿಪ್ರೆಸೆನ್ಸ್ ಏನ್ ಮಾಡ್ತದೆ? ಡಿಪ್ರೆಸೆಸಿವ್. ಡಿಪ್ರೆಸೆನ್ಸ್. ಡಿಪ್ರೆಸೆನ್ಸ್ ಯಾವ್ದೆಲ್ಲ?
ಆಲ್ಕೋಹಾಲ್ ಒಂದೊಂದೇ ಹೇಳ್ತೇನೆ ನಿಮಗೆ. ಆಲ್ಕೋಹಾಲ್, ಕೆನಬಿಸ್, ಓಪಿಯಾಯ್ಡ್ಸ್, ಆಯ್ತಾ? ಕೆನಬಿಸ್ ಅಂತ ಹೇಳಿದ್ರೆ ನ್ಯಾಚುರಲಿ ಅವೈಲೇಬಲ್ ಗಾಂಜಾ, ಗಾಂಜಾದ ಡಿರೈವೇಟಿವ್ ಬೇರೆ ಬೇರೆ ಇರ್ತದೆ. ಪುನಃ ಹ್ಯಾಶ್, ಹಶೀಶ್ ಬೇರೆ ಬೇರೆ ರೀತಿಯಲ್ಲಿ ಹೋಗ್ತದೆ. That is cannabis. ಅದು ಡಿಪ್ರೆಸೆಂಟ್. ಯಾರು ಅದನ್ನು ಯೂಸ್ ಮಾಡ್ತಾರೆ ಅವ್ರು ಸ್ವಲ್ಪ ಬಾಡಿಯನ್ನು ಸ್ಲೋ ಮಾಡ್ತದೆ, ಸ್ಲೋ ಮಾಡಿಬಿಡ್ತದೆ. ಆಲ್ಕೋಹಾಲ್ ಯಾರು ಕುಡಿತಾರೆ? ನಿಮ್ಗೆ ಆಲ್ಕೋಹಾಲ್ ಕುಡಿಯೋರನ್ನ ನೀವು ನೋಡಿರ್ಬೋದು, ಸಂಬಂಧಿಕರು ಅಲ್ಲಿ ಇಲ್ಲಿ ಮದುವೆ ಕಾರ್ಯಕ್ರಮದಲ್ಲಿ ನೀವೆಲ್ಲ ನೋಡಿರ್ಬೋದು. ಆಲ್ಕೋಹಾಲ್ ನೋಡುವಾಗ ನಮಗೆ ಅದೇನು ಸಮಸ್ಯೆ ಇಲ್ಲ, ಅದರಲ್ಲಿ ಅಡಿಕ್ಷನ್ ಆಗ್ಲಿಕ್ಕಿಲ್ಲ ಅನ್ನೋದು ಬರ್ಬೋದು. ಅದರಲ್ಲಿ ಸಹ ಅಷ್ಟೇ ದೊಡ್ಡ ಸಮಸ್ಯೆ ಇದೆ. ಆಲ್ಕೋಹಾಲ್ ಯಾರು ತಗೊಳ್ತಾರೆ, ಡಿಪ್ರೆಸೆಂಟ್ಸ್ ಅಪೋಸಿಷನ್ ಏನು? ಅಪೋಸಿಟ್ ಆಫ್ ಡಿಪ್ರೆಸೆಂಟ್ ಗೊತ್ತಾ? Opposite of depressant word is opposite ಏನು? ಸ್ಟಿಮ್ಯುಲೆಂಟ್, ಸೇ ಎಲಿವೇಟರ್, ಆಯ್ತಾ? ಮೂಡ್ ಎಲಿವೇಟರ್, ಮೂಡ್ ಡಿಪ್ರೆಸೆಂಟ್, ಮೂಡಿಗೆ ಬರ್ತೇನೆ ಈಗ. ಮೂಡ್ ಡಿಪ್ರೆಸೆಂಟ್, ಮೂಡ್ ಎಲಿವೇಟರ್ಸ್, ಆಯ್ತಾ? ಆಲ್ಕೋಹಾಲ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನೀವು ಯಾರು ಆಲ್ಕೋಹಾಲ್ ಅನ್ನ ತಗೊಳ್ತಾರೆ ಅವ್ರಿಗೆ ಫಸ್ಟಿಗೆ ಅದು ಸ್ವಲ್ಪ ಮೂಡ್ ಎಲಿವೇಶನ್ ಮಾಡ್ತದೆ. ಎಲಿವೇಶನ್ ಅಂದ್ರೆ ಇನಿಬಿಷನ್ಸ್ ಎಲ್ಲ ಹೋಗ್ತದೆ. ಅಂದ್ರೆ ಇದೊಂದು ನಾಚಿಕೆ, ಸ್ವಲ್ಪ ಮಾತಾಡೋದು ಬೇಡ ಅದೆಲ್ಲ ಇರ್ತದೆ, ಸ್ವಲ್ಪ ನಮ್ಮಷ್ಟಿಗೆ ಕೂತಿದ್ರೆ ಆ ಇನಿಬಿಷನ್ಸ್ ಎಲ್ಲ ಹೋಗ್ತದೆ ಫಸ್ಟಿಗೆ. ಆಲ್ಕೋಹಾಲ್ ಸ್ವಲ್ಪ ನೆಕ್ಸ್ಟ್ ಆದ ನಂತರ ಅದು ಡಿಪ್ರೆಸೆಂಟ್, ಪುನಃ ನಿಮ್ಮನ್ನ ಬಾಡಿಯನ್ನು ಸ್ಲೋ ಮಾಡ್ತದೆ, ನಡಿಲಿಕ್ಕೆ ಆಗೋದಿಲ್ಲ, ತೂರಾಡೋದೆಲ್ಲ ನೋಡಿರ್ಬೋದು ಪಿಕ್ಚರ್ ಅಲ್ಲಿ ಎಲ್ಲ. It's again a depressant, it's not a mood elevator, mood depressant, ಆಯ್ತಾ? ಗಾಂಜಾದ ಬಗ್ಗೆ ಹೇಳಿದ್ದೇನೆ ನಾನು. ಸೈಂಟಿಫಿಕ್ ಆಗಿ ಜಾಸ್ತಿ ಹೇಳಿದ್ರೆ ನಿಮ್ಗೆ ಬೋರ್ ಆಗ್ತದೆ. ಮತ್ತೆ ಅದು ನಾನು ನಿಮ್ಗೆ ಕಾಲು ಕ್ಲಾಸಿಫಿಕೇಶನ್ ಹೇಳ್ತೇನೆ. ಮತ್ತೊಂದು ಓಪಿಯಾಯ್ಡ್ಸ್. ಓಪಿಯಾಯ್ಡ್ಸ್ ಅಲ್ಲಿ ಹೆರೋಯಿನ್, ಫೆಂಟನಿಲ್ ಇದೆಲ್ಲ ಬರ್ತದೆ. ಇದೆಲ್ಲ ಡಿಪ್ರೆಸೆಂಟ್, ಎಷ್ಟು ಗೊತ್ತಾಯ್ತಲ್ಲ. ನೆಕ್ಸ್ಟ್ ಇರೋದು mood elevators. They are like stimulants. Stimulants ಅಂದ್ರೆ ನಿಮ್ಗೆ ಯಾವ್ದು ಡ್ರಗ್ಸ್ ತಗೊಂಡಾಗ ನಿಮ್ಗೆ ಒಂದ್ಸತಿ ಎನರ್ಜಿ ಬಂದಂತ ಒಂದು ಭಾವನೆ ಕೊಡ್ತದೆ. ಒಂದ್ಸತಿ ನಿಮ್ಗೆ ಫೀಲಿಂಗ್ ಎನರ್ಜಿ ಏನೋ ಜಾಸ್ತಿ ಆದಾಗ ಅಡ್ರಿನಲಿನ್ ರಶ್ ಇರ್ತದೆ ಬಾಡಿಯಲ್ಲಿ, ಹಾರ್ಟ್ ಬೀಟ್ ಜಾಸ್ತಿ ಆಗ್ತದೆ. ಯಾವ್ದಲ್ಲ ಅಂತ ಹೇಳಿದ್ರೆ main is cocaine, mood elevators, stimulants, methamphetamine, ecstasy. If you have enough willpower, it is reversible. Addiction is reversible. ಆದ್ರೆ parent support, teacher support, friend support, ಸಮಾಜದ ಸಪೋರ್ಟ್ ಇದ್ರೆ it can become all right. ಇಲ್ಲದೆ it is not like morality ನಿಮ್ಗೆ ಹೋಗಿ ಬಿಡ್ತಾ ಅಂತಲ್ಲ. It's a brain ಮತ್ತೆ ಬಾಡಿಗೆ ಆಗುವಂತ ಒಂದು ಸಮಸ್ಯೆ. ಡ್ರಗ್ ಅಡಿಕ್ಷನ್ ಬ್ರೈನ್ ಮತ್ತು ಬಾಡಿಗೆ ಆಗುವಂತ ಒಂದು ಸಮಸ್ಯೆ. ಅದನ್ನ ಸರಿ ಮಾಡ್ಲಿಕ್ಕೆ ಆಗ್ತದೆ. ತುಂಬಾ ಮುಂದೆ ಹೋಗಿದ್ರೆ ಮತ್ತೆ ಸಾಯ್ತೀರಿ, ಮತ್ತೇನ್ ಮಾಡ್ಲಿಕ್ಕೆ ಆಗುದಿಲ್ಲ. You die because it's a drug.
ಡ್ರಗ್ ನಿಮ್ಮನ್ನ ಯಾವುದೇ ಡ್ರಗ್ ಅನ್ನ ರಾಂಗ್ ಯೂಸ್ ಮಾಡಿದ್ರೆ, paracetamol is also drug, antibiotic is also drug, ಇದು ಡ್ರಗ್. ಅದನ್ನ ಯಾವ್ದಕ್ಕೆ ಯೂಸ್ ಮಾಡ್ಬೇಕು ಅದಕ್ಕೆ ಯೂಸ್ ಮಾಡ್ಬೇಕು. ಇದೆಲ್ಲ ಸಿಂಥೆಟಿಕ್ ಡ್ರಗ್ಸ್ ಸಹ ಇದೆ ಜಾಸ್ತಿಯಾಗಿ ಲ್ಯಾಬ್ ಅಲ್ಲಿ ಕೂತು ಪ್ರಿಪೇರ್ ಮಾಡ್ತಾರೆ. ಹಾಗಾಗಿ you have to be careful with that. ನೀವು ಮೋಸ್ಟ್ ಇಂಪಾರ್ಟೆಂಟ್, ಈ ಡ್ರಗ್ ಅನ್ನ ಯೂಸ್ ಯಾರು ಮಾಡ್ತಾರೆ, ಸಡನ್ ಅವ್ರಿಗೆ ಗೊತ್ತಾಗ್ತದೆ ಇದು ಸಮಸ್ಯೆ ಇದೆ, ನನ್ನ ಬಚಾವ್ ಆಗ್ಬೇಕನ್ನಂತ. ಬಚಾವ್ ಆಗುವಾಗ ಮನಸ್ಸು ರೆಡಿ ಆಗ್ತದೆ, ನಾನು ಬಚಾವ್ ಆಗ್ತೇನೆ, ಬಿಡ್ತೇನೆ, ಬಿಡ್ತಾನೆ. ಬಿಟ್ಟಾಗ ಏನಾಗ್ತದೆ? The brain would have been already hijack. ನಿಮ್ ಬ್ರೈನ್ ಅನ್ನು ಆಲ್ರೆಡಿ ಡ್ರಗ್ ಹೈಜಾಕ್ ಮಾಡಿ ಆಗಿದೆ. ನೀವು ಬಿಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೀರಿ. ಆಗ ಏನಾಗ್ತದೆ, ನಿಮ್ ಕೆಲವು ಸಿಂಪ್ಟಮ್ಸ್ ನಿಮ್ಮ ಬಾಡಿಯಲ್ಲಿ ಬರ್ತದೆ. It is called as withdrawal symptoms. Withdrawal symptoms. Drug ಅನ್ನ ವಿಡ್ರಾ ಮಾಡಿದಾಗ, ಡ್ರಗ್ ಅನ್ನ ಬಾಡಿಯಿಂದ ತೆಗೆದಾಗ ಅಂತ ಹೇಳಿದ್ರೆ ಕನ್ಸಂಪ್ಷನ್ ನಿಲ್ತದೆ. ಡ್ರಗ್ ಯೂಸ್ ಮಾಡ್ತೀರಿ, ನಿಲ್ತದೆ. ಈಗ ಬಾಡಿಗೆ ಡ್ರಗ್ಸ್ ಬರ್ತಾ ಇಲ್ಲ, ಬಾಡಿ ವಿಡ್ರಾಲ್ ಆಯ್ತು ಡ್ರಗ್ಸ್. ಈಗ ವಿಡ್ರಾಲ್ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗ್ತದೆ. One is nausea. Nausea ಅಂತ ಹೇಳಿದ್ರೆ ವಾಮಿಟಿಂಗ್ ಸೆನ್ಸೇಷನ್ ಬರುತ್ತೆ, ಕನ್ವಲ್ಷನ್ಸ್ ಇದು ಬಂದಾಗ ಆಗ್ತದೆ. ಮತ್ತೆ ನಿಮ್ಗೆ ಕ್ರೇವಿಂಗ್ ಅಂದ್ರೆ ನಿಮ್ಗೆ ಫುಡ್ ಕ್ರೇವಿಂಗ್ ಇರ್ಬೋದಲ್ಲ, ಎನಿ ಮನೆ ಉಪ್ಪಿಟ್ಟು ತಿನ್ನೋದು, ಇದನ್ನ ಕೋರಿಯ ತಿನ್ನೋದು, ಇದನ್ನ ಜಿಲೇಬಿ ತಿನ್ನೋದು, ಇದೆಲ್ಲ ಕ್ರೇವಿಂಗ್ ಆಯ್ತಾ? ನಿಮ್ಗೆ ಕ್ರೇವಿಂಗ್ ಆಗ್ತದೆ, I need to eat that. Drugs ಗೆ ಕ್ರೇವಿಂಗ್ ಸ್ಟಾರ್ಟ್ ಆಗ್ತದೆ. ಯಾಕಂದ್ರೆ ನೀವು ಅದು ಬಿಟ್ಟಿದ್ರಿ, ಅದು ಬ್ರೈನ್ ಅನ್ನು ಹೈಜಾಕ್ ಮಾಡಿ ಆಗಿದೆ. ಡೋಪಮಿನ್ ರಿಲೀಸ್ ಆಗ್ತದೆ. ನಾನು ಜಾಸ್ತಿ ಸೈಂಟಿಫಿಕ್ ಹೋಗುದಿಲ್ಲ, ನಿಮ್ಗೆ ಅದು ತುಂಬಾ ಅರ್ಥ ಆಗೋದಿದ್ರೆ ಮತ್ತೆ ಕಷ್ಟ. ನಿಮ್ಗೆ ಕ್ರೇವಿಂಗ್ ಸ್ಟಾರ್ಟ್ ಆಗ್ತದೆ, ನಂಗೆ ಡ್ರಗ್ಸ್ ಬೇಕೇ ಬೇಕಂತ. ಆಮೇಲೆ ಕೋಲ್ಡ್ ಟರ್ಕಿ ಅಂತ ಸ್ಟಾರ್ಟ್ ಆಗ್ತದೆ. ಕೋಲ್ಡ್ ಟರ್ಕಿ, ಕೋಲ್ಡ್ ಆಗಿ ಟೋಟಲ್ ವೈಬ್ರೇಷನ್ ಸ್ಟಾರ್ಟ್ ಆಗ್ತದೆ ನಿಮ್ಮ ಬಾಡಿಯಲ್ಲಿ. ಇದೆಲ್ಲ ಆಗಿ ನಿಮಗೆ ವಿಡ್ರಾಲ್ ಸಿಂಪ್ಟಮ್ಸ್ ಇಂದ ಹೊರಗೆ ಬರ್ಲಿಕ್ಕೆ ಕಷ್ಟ ಆಗ್ತದೆ. ಆಗ ನಿಮ್ಗೆ ಟೋಟಲ್ ಆಗಿ ನಿಮ್ಗೆ ಎಲ್ಲರ ಸಪೋರ್ಟ್ ಬೇಕಾಗ್ತದೆ. ನಾನು ಇದನ್ನು ಹೇಳಿದ ಯಾಕಂತ ಹೇಳಿದ್ರೆ, ನಿಮ್ಮ ಬ್ಲಡ್ ಸ್ಟ್ರೀಮ್ ಒಳಗೆ ಡ್ರಗ್ಸ್ ಒಂದ್ಸತಿ ಬಂತಂತ ಹೇಳಿದ್ರೆ then you lose control. Lose control ಯಾಕಂತ ಹೇಳಿದ್ರೆ ಏನ್ ಮಾಡ್ತದೆ ಅದು? It hijacks your brain. ನಿಮ್ಮ ಮೆದುಳನ್ನ ಹೈಜಾಕ್ ಮಾಡ್ತದೆ. ನೀವು ಮೆಡಿಕಲಿ ಪ್ರೂವನ್ ಇದೆಲ್ಲ. ನೀವು ನಿಮ್ಮ ಕೂತಲ್ಲಿ ಯೋಚನೆ ಮಾಡ್ಬೋದು, ಇಲ್ಲ ನನ್ನ ಬ್ರೈನ್ ಅನ್ನು ಯಾರಿಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ನಾನು ಫುಲ್ ಕಂಟ್ರೋಲ್ ಇದ್ದೇನೆ, ಸಾಧ್ಯನೇ ಇಲ್ಲ. It just hijacks you. ನೀವು ಈಗ ನಾವು ಸರ್ಜರಿ ಮಾಡುವಾಗ ಎನಸ್ಥೀಷಿಯಾ ಕೊಡ್ತೇವೆ. ಎನಸ್ಥೀಷಿಯಾ ಕೊಡ್ಲಿಕ್ಕಿಂತ ಮುಂಚೆ ಪೇಷಂಟ್ ಸರ್ ಇರ್ತಾನೆ, ದಾಲ ಆಪುಜಿ ಅಂತ. ಅವನು ಎನಸ್ಥೀಷಿಯಾ ಕೊಟ್ಟು 5 4 3 2 1 ಹೇಳುವಾಗ ಇಂಜೆಕ್ಷನ್ ಹೋಗಿರ್ತದೆ, but you just go off. ಯಾಕಂದ್ರೆ ಆ ಪರ್ಟಿಕ್ಯುಲರ್ ಡ್ರಗ್ ಎನಸ್ಥೀಷಿಯಾ ನಿಮ್ಮನ್ನ ಕಂಟ್ರೋಲ್ ಮಾಡಿ ನಿಮ್ಮ ಇಡೀ ಜೀವನ, ದೇಹವನ್ನ, ಬ್ರೈನ್ ಅನ್ನ ಕಂಟ್ರೋಲ್ ಮಾಡ್ತದೆ. ಸೊ ಅದನ್ನು ಕಂಟ್ರೋಲ್ ಮಾಡೋದಿಲ್ಲ ಅನ್ನುವಂತ ಒಂದು ವರ್ಡ್ಸ್ ಅನ್ನ ನೀವು ಮೈಂಡ್ ಅಲ್ಲಿ ಇಟ್ಕೊಳ್ಬೇಕು.